ನಮಸ್ತೆ ಸ್ನೇಹಿತರೆ, ನಾನು ಬಾಲಕೃಷ್ಣ. ಹಂಸ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನೋಡಿ, ಇದು ನಮ್ಮ ಪಡುಬಿದ್ರೆ ಸಿಟಿ. ಹೇಗುಂಟು ಅಂತಂದರೆ, ಈಗ ಬೆಳಗಿನ ಜಾವ ಏನು ಅಂತ ಟ್ರಾಫಿಕ್ ಇರುವುದಿಲ್ಲ. ಶಾಲೆ ಹೋಗುವ ಹೊತ್ತಲ್ಲಿ 9 ಗಂಟೆ, 8:30 ನಂತರ 9 ಗಂಟೆ, 10 ಗಂಟೆ, 11 ಗಂಟೆವರೆಗೂ ತುಂಬ ಟ್ರಾಫಿಕ್ ಇರ್ತದೆ. ಆಚೆ ಈಚೆ ಹೋಗಲಿಕ್ಕೆ ತುಂಬ ಕಷ್ಟ. ಹಾಗಾಗಿ ಈ ಸೆಂಟ್ರಲ್ಲಿ ಒಂದು ಸಿಗ್ನಲ್ ಹಾಕಿದರೆ ತುಂಬ ಒಳ್ಳೆಯದಿತ್ತು. ಮೂರು ಸೈಡಿಂದ ಬರುವಂಥ ಈ ಗಾಡಿಗಳು ಆಚೆ ಈಚೆ ಹೋಗುವವರಿಗೆ ತುಂಬ ತೊಂದರೆ ಮಾಡ್ತದೆ. ನೋಡಿ ಹೇಗುಂಟು ನಮ್ಮ ಪಡುಬಿದ್ರೆ ಸರ್ಕಲ್. ತುಂಬ ಬ್ಯುಸಿ ಆಗಿರುವಂಥ ಈ ಸರ್ಕಲ್ಲು ತುಂಬ ಕಷ್ಟ ದಾಟೋದು. ವಯಸ್ಸಾದವರಿಗೆಲ್ಲ ಆಚೆ ಈಚೆ ಹೋಗಿ ಬರಲಿಕ್ಕೆ ಯಾರೂ ಇಲ್ಲ. ರೋಡು ತುಂಬ ಕಂಜೆಸ್ಟೆಡ್ ಆಗಿರೋದ್ರಿಂದ ಹೋಗಲಿಕ್ಕೆ ತುಂಬ ಕಷ್ಟ ಇದೆ.